ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ರಾಜಧಾನಿ ಬೆಂಗಳೂರು ಹೊಸ ವರ್ಷಕ್ಕೆ ಸಿದ್ಧಗೊಂಡಿರುವಂತದ್ದು. ಹೊಸ ವರ್ಷದ ಸೆಲೆಬ್ರೇಷನ್ ಅಂತ ಬಂದಾಗ ನೆನಪಾಗುವಂಥದ್ದೇ ಬ್ರಿಗೇಡ್ ರಸ್ತೆ. ನಾನಿವಾಗ ಬ್ರಿಗೇಡ್ ರಸ್ತೆಯಲ್ಲಿದ್ದೀನಿ. ಬ್ರಿಗೇಡ್ ರಸ್ತೆಯಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಳ್ಳಲಾಗಿದೆ. ಆ, ಮಧ್ಯರಾತ್ರಿ ನಡೆಯುವಂತಹ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಸರಿಸುಮಾರು ಎರಡರಿಂದ ಮೂರು ಲಕ್ಷದಷ್ಟು ಜನ ಸೇರುವಂತಹ ನಿರೀಕ್ಷೆ ಇದೆ. ಹೀಗಾಗಿ ಬ್ರಿಗೇಡ್ ರಸ್ತೆಯ ಎರಡೂ ಭಾಗಗಳಲ್ಲೂ ಕೂಡ ಬ್ಯಾರಿಕೇಡನ್ನ ಹಾಕಿ ಪೊಲೀಸರು ಅರೇಂಜ್ಮೆಂಟ್ಗಳನ್ನ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಬ್ರಿಗೇಡ್ ರಸ್ತೆಗೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ನೀವೇನಾದ್ರೂ ಬರ್ತೀರಾ ಅಂತ ಹೇಳಿದ್ರೆ ಒನ್ ವೇಯಲ್ಲಿ ಹೋಗ್ಬೇಕು, ಮತ್ತೊಂದು ವೇಯಲ್ಲಿ ಬರಬೇಕು. ಹೀಗಾಗಿ ಎರಡೂ ಕಡೆ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ. ಇನ್ನು ಭದ್ರತಾ ದೃಷ್ಟಿಯಿಂದ ಯಾವುದೇ ಅಹಿತಕರ ಘಟನೆಗಳ ಆಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನ ಕೂಡ ಅಳವಡಿಕೆ ಮಾಡಿರುವಂತದ್ದು. ಕಳೆದ ಬಾರಿ ಇನ್ನೂರರಿಂದ ಮುನ್ನೂರು ಸಿಸಿಟಿವಿಗಳನ್ನ ಇನ್ಸ್ಟಾಲ್ ಮಾಡಲಾಗಿತ್ತು. ಈ ಬಾರಿ ಎಂಟುನೂರಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಹಾಕಲಾಗಿದೆ. ಅಂದ್ರೆ ಪ್ರತಿಯೊಂದು ಮೂವತ್ತು ಅಡಿಯ ಕಂಬಕ್ಕೆ ಸಿಸಿಟಿವಿಗಳನ್ನ ಅರೇಂಜ್ ಮಾಡಲಾಗಿರುವಂತದ್ದು. ಜೊತೆಗೆ ವಾಚ್ ಟವರ್ಗಳನ್ನ ಕೂಡ ಈಗಾಗಲೇ ಹಾಕಲಾಗಿದೆ. ಉದಾಹರಣೆಗೆ ಒಂದು ವಾಚ್ ಟವರ್ ಆ ಭಾಗದಲ್ಲಿ ನೀವು ನೋಡ್ಬೋದು. ಸೊ ಅಲ್ಲಿ ಪೊಲೀಸರು ನಿಂತು ಮೇಲಿನಿಂದ ಯಾವ ರೀತಿಯಾಗಿ ಕ್ರೌಡ್ ಬರ್ತಾ ಇದೆ ಅಂತ ಹೇಳಿ ಆ, ನೋಡ್ತಾರೆ. ಕೇವಲ ಸಿ ಸಿ ಟಿವಿಗಳು ಮಾತ್ರ ಅಲ್ಲ, ಡ್ರೋನ್ಗಳ ಹೈಟೆಕ್ ಡ್ರೋನ್ಗಳ ಬಳಕೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಸುಮಾರು ಆರು ಹೈಟೆಕ್ ಡ್ರೋನ್ಗಳನ್ನ ತಂದು ಆ, ಅಕಸ್ಮಾತ್ ಈ ಮಳಿಗೆಗಳ ಮೇಲೆ ಯಾರಾದ್ರೂ ಹೋಗಿ ಆ, ಏನಾದ್ರೂ ಮಾಡ್ತಾರ ಅನ್ನೋದನ್ನ ಹದ್ದಿನ ಕಣ್ಣಿಡೋದಕ್ಕೆ ಹೈಟೆಕ್ ಡ್ರೋನ್ಗಳನ್ನ ಮಾಡ್ಲಾಗುತ್ತೆ. ಲೈಟಿಂಗ್ ವ್ಯವಸ್ಥೆನ ಕೂಡ ಮಾಡ್ಲಾಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಬ್ರಿಗೇಡ್ ರೋಡ್ ಟ್ರೇಡರ್ಸ್ ಅಸೋಸಿಯೇಷನ್ ಏನಿದೆ ಅವರು ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಲೈಟಿಂಗ್ ವ್ಯವಸ್ಥೆನ ಕೂಡ ಮಾಡಿದ್ದಾರೆ. ಆ, ಸಂಜೆ ಆರು ಗಂಟೆ ನಂತರ ಲೈಟಿಂಗ್ ವ್ಯವಸ್ಥೆ ಇರುತ್ತೆ. ಆ, ಒಂದ್ ರೀತಿಯಲ್ಲಿ ನವ ವಧುವಿನಂತೆ ಆ, ಬ್ರಿಗೇಡ್ ರಸ್ತೆಯನ್ನ ಆ, ಕ- ಒಂದು ಅರೇಂಜ್ ಮಾಡಿರುವಂತದ್ದು. ಬ್ರಿಗೇಡ್ ರಸ್ತೆ ಹಾಗೆ ಚರ್ಚ್ ಸ್ಟ್ರೀಟ್ ನಲ್ಲೂ ಕೂಡ ಈಗಾಗ್ಲೇ ಆ, ಬ- ಜನ ಆ, ಬರ್ತಾರೆ ಅನ್ನೋ ಹಿನ್ನೆಲೆಯಲ್ಲಿ ಆಫರ್ಗಳನ್ನ ಕೊಡೋದಕ್ಕೂ ಕೂಡ ಪಬ್ ರೆಸ್ಟೋ ಬಾರ್ಗಳು ಆ, ಮುಂದಾಗಿರುವಂತದ್ದು. ಆ, ಸರಿಸುಮಾರು ಇವತ್ತು ಬೆಂಗಳೂರಿನಲ್ಲಿ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಆಗ್ತಾ ಇದೆ. ಬ್ರಿಗೇಡ್ ರಸ್ತೆ, Church Street, M G Road, Koramangala, Indiranagar, Marathahalli ಈ ಭಾಗಗಳಲ್ಲಿ ಸುಮಾರು ಏಳು ಲಕ್ಷಕ್ಕೂ ಹೆಚ್ಚು ಜನ ಸೇರುವಂತಹ ಆ, ನಿರೀಕ್ಷೆ ಆ, ಇರುವಂತದ್ದು. ಇನ್ನು ಆ, ಈ ಒಂದು ಭಾಗದಲ್ಲಿ ಸಂಜೆ ಏಳು ಗಂಟೆ ನಂತರ ವಾಹನ ಸಂಚಾರವನ್ನ ಕೂಡ ನಿಷೇಧ ಮಾಡಲಾಗುತ್ತೆ. ಬೆಳಿಗ್ಗೆ ಎಲ್ಲ ವಾಹನಗಳು ಓಡಾಡ್ಬೋದು. ರಾತ್ರಿ ಏಳು ಗಂಟೆ ಆಗ್ತಾ ಇದ್ದಂಗೆ ಬ್ರಿಗೇಡ್ ರಸ್ತೆಯ ಎರಡೂ ಭಾಗಗಳಲ್ಲೂ ಕೂಡ ಬ್ಯಾರಿಕೇಡ್ ಅನ್ನ ಹಾಕೋ ಮೂಲಕ ವಾಹನ ಸಂಚಾರವನ್ನ ಬಂದ್ ಮಾಡ್ತಾರೆ. ಪಾರ್ಕಿಂಗ್ ವ್ಯವಸ್ಥೆ ಶಿವಾಜಿನಗರದ ಕಾಂಪ್ಲೆಕ್ಸ್ ಏನಿದೆ ಅಲ್ಲಿ ಪಾರ್ಕ್ ಮಾಡ್ಬೋದು. U B city Garuda mall ನಲ್ಲಿ ಪಾರ್ಕಿಂಗ್ ಗಳನ್ನ ಮಾಡ್ಕೊಳ್ಬೋದು. ಇಲ್ಲಿ ಯಾವುದೇ ರೀತಿಯಾಗಿ ವೆಹಿಕಲ್ ಮೂವ್ಮೆಂಟ್ಗೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಬರುವಂತಹ ಜನ ಇಲ್ಲಿ ಬಂದು ಸೆಲೆಬ್ರೇಷನ್ ಅನ್ನ ಮಾಡಿ ಹೋಗೋದಕ್ಕೆ ಅನುವನ್ನ ಮಾಡಿಕೊಡ್ಲಾಗುತ್ತೆ. ಮಧ್ಯರಾತ್ರಿ ಒಂದು ಗಂಟೆ ತನಕ ಇವತ್ತು ಸೆಲೆಬ್ರೇಷನ್ಗೆ ಅವಕಾಶವನ್ನ ಕೊಟ್ಟಿರುವಂತದ್ದು. ಒಟ್ನಲ್ಲಿ ಬೆಂಗಳೂರಿನ ಬ್ರಿಗೇಡ್ ರಸ್ತೆ ಹೊಸ ವರ್ಷಾಚರಣೆಗೆ ಸಿದ್ಧಗೊಂಡಿದೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿಡಿಜಿ ಜೊತೆ ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು. ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ರಾಜಧಾನಿ ಬೆಂಗಳೂರು ಹೊಸ ವರ್ಷಕ್ಕೆ ಸಿದ್ಧಗೊಂಡಿರುವಂತದ್ದು. ಹೊಸ ವರ್ಷದ ಸೆಲೆಬ್ರೇಷನ್ ಅಂತ ಬಂದಾಗ ನೆನಪಾಗುವಂತದ್ದೇ ಬ್ರಿಗೇಡ್ ರಸ್ತೆ. ನಾನಿವಾಗ ಬ್ರಿಗೇಡ್ ರಸ್ತೆಯಲ್ಲಿದ್ದೀನಿ. ಬ್ರಿಗೇಡ್ ರಸ್ತೆಯಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಳ್ಳಲಾಗಿದೆ. ಆ ಮಧ್ಯರಾತ್ರಿ ನಡೆಯುವಂತಹ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಸರಿಸುಮಾರು ಎರಡರಿಂದ ಮೂರು ಲಕ್ಷದಷ್ಟು ಜನ ಸೇರುವಂತಹ ನಿರೀಕ್ಷೆ ಇದೆ. ಹೀಗಾಗಿ ಬ್ರಿಗೇಡ್ ರಸ್ತೆಯ ಎರಡೂ ಭಾಗಗಳಲ್ಲೂ ಕೂಡ ಬ್ಯಾರಿಕೇಡ್ ಅನ್ನ ಹಾಕಿ ಪೊಲೀಸರು ಅರೇಂಜ್ಮೆಂಟ್ ಗಳನ್ನ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಬ್ರಿಗೇಡ್ ರಸ್ತೆಗೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ನೀವೇನಾದ್ರೂ ಬರ್ತೀರಾ ಅಂತ ಹೇಳಿದ್ರೆ ಒನ್ ವೇಯಲ್ಲಿ ಹೋಗ್ಬೇಕು, ಮತ್ತೊಂದು ವೇಯಲ್ಲಿ ಬರಬೇಕು. ಹೀಗಾಗಿ ಎರಡೂ ಕಡೆ ಬ್ಯಾರಿಕೇಡ್ ಗಳನ್ನ ಹಾಕಿದ್ದಾರೆ. ಇನ್ನು ಭದ್ರತಾ ದೃಷ್ಟಿಯಿಂದ ಯಾವುದೇ ಅಹಿತಕರ ಘಟನೆಗಳ ಆಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನ ಕೂಡ ಅಳವಡಿಕೆ ಮಾಡಿರುವಂತದ್ದು. ಕಳೆದ ಬಾರಿ ಇನ್ನೂರರಿಂದ ಮುನ್ನೂರು ಸಿಸಿಟಿವಿಗಳನ್ನ ಇನ್ಸ್ಟಾಲ್ ಮಾಡಲಾಗಿತ್ತು. ಈ ಬಾರಿ ಎಂಟುನೂರಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಹಾಕಲಾಗಿದೆ. ಅಂದ್ರೆ ಪ್ರತಿಯೊಂದು ಮೂವತ್ತು ಅಡಿಯ ಕಂಬಕ್ಕೆ ಸಿಸಿಟಿವಿಗಳನ್ನ ಅರೇಂಜ್ ಮಾಡಲಾಗಿರುವಂತದ್ದು. ಜೊತೆಗೆ ವಾಚ್ ಟವರ್ಗಳನ್ನ ಕೂಡ ಈಗಾಗಲೇ ಹಾಕಲಾಗಿದೆ. ಉದಾಹರಣೆಗೆ ಒಂದು ವಾಚ್ ಟವರ್ ಆ ಭಾಗದಲ್ಲಿ ನೀವು ನೋಡ್ಬೋದು. ಸೊ ಅಲ್ಲಿ ಪೊಲೀಸರು ನಿಂತು ಮೇಲಿನಿಂದ ಯಾವ ರೀತಿಯಾಗಿ ಕ್ರೌಡ್ ಬರ್ತಾ ಇದೆ ಅಂತ ಹೇಳಿ ನೋಡ್ತಾರೆ. ಕೇವಲ ಸಿ ಸಿ ಟಿವಿಗಳು ಮಾತ್ರ ಅಲ್ಲ, ಡ್ರೋನ್ಗಳ ಹೈಟೆಕ್ ಡ್ರೋನ್ಗಳ ಬಳಕೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಸುಮಾರು ಆರು ಹೈಟೆಕ್ ಡ್ರೋನ್ಗಳನ್ನ ತಂದು ಆ ಅಕಸ್ಮಾತ್ ಈ ಮಳಿಗೆಗಳ ಮೇಲೆ ಯಾರಾದ್ರೂ ಹೋಗಿ ಏನಾದ್ರೂ ಮಾಡ್ತಾರ ಅನ್ನೋದನ್ನ ಹದ್ದಿನ ಕಣ್ಣಿಡೋದಕ್ಕೆ ಹೈಟೆಕ್ ಡ್ರೋನ್ಗಳನ್ನ ಮಾಡ್ಲಾಗುತ್ತೆ. ಲೈಟಿಂಗ್ ವ್ಯವಸ್ಥೆನ ಕೂಡ ಮಾಡ್ಲಾಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಬ್ರಿಗೇಡ್ ರೋಡ್ ಟ್ರೇಡರ್ಸ್ ಅಸೋಸಿಯೇಷನ್ ಏನಿದೆ ಅವರು ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಲೈಟಿಂಗ್ ವ್ಯವಸ್ಥೆನ ಕೂಡ ಮಾಡಿದ್ದಾರೆ. ಆ, ಸಂಜೆ ಆರು ಗಂಟೆ ನಂತರ ಲೈಟಿಂಗ್ ವ್ಯವಸ್ಥೆ ಇರುತ್ತೆ. ಆ ಒಂದ್ ರೀತಿಯಲ್ಲಿ ನವ ವಧುವಿನಂತೆ ಆ ಬ್ರಿಗೇಡ್ ರಸ್ತೆಯನ್ನ ಒಂದು ಅರೇಂಜ್ ಮಾಡಿರುವಂತದ್ದು. ಬ್ರಿಗೇಡ್ ರಸ್ತೆ ಹಾಗೆ ಚರ್ಚ್ ಸ್ಟ್ರೀಟ್ ನಲ್ಲೂ ಕೂಡ ಈಗಾಗ್ಲೇ ಆ ಜನ ಬರ್ತಾರೆ ಅನ್ನೋ ಹಿನ್ನೆಲೆಯಲ್ಲಿ ಆಫರ್ಗಳನ್ನ ಕೊಡೋದಕ್ಕೂ ಕೂಡ ಪಬ್ ರೆಸ್ಟೋ ಬಾರ್ಗಳು ಮುಂದಾಗಿರುವಂತದ್ದು. ಆ ಸರಿಸುಮಾರು ಇವತ್ತು ಬೆಂಗಳೂರಿನಲ್ಲಿ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಆಗ್ತಾ ಇದೆ. ಬ್ರಿಗೇಡ್ ರಸ್ತೆ, Church Street, M G road, Koramangala, Indiranagar, Marathahalli ಈ ಭಾಗಗಳಲ್ಲಿ ಸುಮಾರು ಏಳು ಲಕ್ಷಕ್ಕೂ ಹೆಚ್ಚು ಜನ ಸೇರುವಂತಹ ಆ, ನಿರೀಕ್ಷೆ ಆ, ಇರುವಂತದ್ದು. ಇನ್ನು ಆ, ಈ ಒಂದು ಭಾಗದಲ್ಲಿ ಸಂಜೆ ಏಳು ಗಂಟೆ ನಂತರ ವಾಹನ ಸಂಚಾರವನ್ನ ಕೂಡ ನಿಷೇಧ ಮಾಡಲಾಗುತ್ತೆ. ಬೆಳಿಗ್ಗೆ ಎಲ್ಲ ವಾಹನಗಳು ಓಡಾಡ್ಬೋದು. ರಾತ್ರಿ ಏಳು ಗಂಟೆ ಆಗ್ತಾ ಇದ್ದಂಗೆ ಬ್ರಿಗೇಡ್ ರಸ್ತೆಯ ಎರಡೂ ಭಾಗಗಳಲ್ಲೂ ಕೂಡ ಬ್ಯಾರಿಕೇಡ್ ಅನ್ನ ಹಾಕೋ ಮೂಲಕ ವಾಹನ ಸಂಚಾರವನ್ನ ಬಂದ್ ಮಾಡ್ತಾರೆ. ಪಾರ್ಕಿಂಗ್ ವ್ಯವಸ್ಥೆ ಶಿವಾಜಿನಗರದ ಕಾಂಪ್ಲೆಕ್ಸ್ ಏನಿದೆ ಅಲ್ಲಿ ಪಾರ್ಕ್ ಮಾಡ್ಬೋದು. U B city Garuda mall ನಲ್ಲಿ ಪಾರ್ಕಿಂಗ್ ಗಳನ್ನ ಮಾಡ್ಕೊಳ್ಬೋದು. ಇಲ್ಲಿ ಯಾವುದೇ ರೀತಿಯಾಗಿ ವೆಹಿಕಲ್ ಮೂವ್ಮೆಂಟ್ಗೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಬರುವಂತಹ ಜನ ಇಲ್ಲಿ ಬಂದು ಸೆಲೆಬ್ರೇಷನ್ ಅನ್ನ ಮಾಡಿ ಹೋಗೋದಕ್ಕೆ ಅನುವನ್ನ ಮಾಡಿಕೊಡ್ಲಾಗುತ್ತೆ. ಮಧ್ಯರಾತ್ರಿ ಒಂದು ಗಂಟೆ ತನಕ ಇವತ್ತು ಸೆಲೆಬ್ರೇಷನ್ಗೆ ಅವಕಾಶವನ್ನ ಕೊಟ್ಟಿರುವಂತದ್ದು. ಒಟ್ನಲ್ಲಿ ಬೆಂಗಳೂರಿನ ಬ್ರಿಗೇಡ್ ರಸ್ತೆ ಹೊಸ ವರ್ಷಾಚರಣೆಗೆ ಸಿದ್ಧಗೊಂಡಿದೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿಡಿಜಿ ಜೊತೆ ದೀಪ್ತಿ ತೋಳ್ಪಾಡಿ, republic Kannada, ಬೆಂಗಳೂರು. ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ರಾಜಧಾನಿ ಬೆಂಗಳೂರು ಹೊಸ ವರ್ಷಕ್ಕೆ ಸಿದ್ಧಗೊಂಡಿರುವಂತದ್ದು. ಹೊಸ ವರ್ಷದ ಸೆಲೆಬ್ರೇಷನ್ ಅಂತ ಬಂದಾಗ ನೆನಪಾಗುವಂತದ್ದೇ ಬ್ರಿಗೇಡ್ ರಸ್ತೆ. ನಾನಿವಾಗ ಬ್ರಿಗೇಡ್ ರಸ್ತೆಯಲ್ಲಿದ್ದೀನಿ. ಬ್ರಿಗೇಡ್ ರಸ್ತೆಯಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಳ್ಳಲಾಗಿದೆ. ಆ ಮಧ್ಯರಾತ್ರಿ ನಡೆಯುವಂತಹ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಸರಿಸುಮಾರು ಎರಡರಿಂದ ಮೂರು ಲಕ್ಷದಷ್ಟು ಜನ ಸೇರುವಂತಹ ನಿರೀಕ್ಷೆ ಇದೆ. ಹೀಗಾಗಿ ಬ್ರಿಗೇಡ್ ರಸ್ತೆಯ ಎರಡೂ ಭಾಗಗಳಲ್ಲೂ ಕೂಡ ಬ್ಯಾರಿಕೇಡ್ ಅನ್ನ ಹಾಕಿ ಪೊಲೀಸರು ಅರೇಂಜ್ಮೆಂಟ್ ಗಳನ್ನ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಬ್ರಿಗೇಡ್ ರಸ್ತೆಗೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ನೀವೇನಾದ್ರೂ ಬರ್ತೀರಾ ಅಂತ ಹೇಳಿದ್ರೆ ಒನ್ ವೇಯಲ್ಲಿ ಹೋಗ್ಬೇಕು, ಮತ್ತೊಂದು ವೇಯಲ್ಲಿ ಬರಬೇಕು. ಹೀಗಾಗಿ ಎರಡೂ ಕಡೆ ಬ್ಯಾರಿಕೇಡ್ ಗಳನ್ನ ಹಾಕಿದ್ದಾರೆ. ಇನ್ನು ಭದ್ರತಾ ದೃಷ್ಟಿಯಿಂದ ಯಾವುದೇ ಅಹಿತಕರ ಘಟನೆಗಳ ಆಗ್ಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನ ಕೂಡ ಅಳವಡಿಕೆ ಮಾಡಿರುವಂತದ್ದು. ಕಳೆದ ಬಾರಿ ಇನ್ನೂರರಿಂದ ಮುನ್ನೂರು ಸಿಸಿಟಿವಿಗಳನ್ನ ಇನ್ಸ್ಟಾಲ್ ಮಾಡಲಾಗಿತ್ತು. ಈ ಬಾರಿ ಎಂಟುನೂರಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಹಾಕಲಾಗಿದೆ. ಅಂದ್ರೆ ಪ್ರತಿಯೊಂದು ಮೂವತ್ತು ಅಡಿಯ ಕಂಬಕ್ಕೆ ಸಿಸಿಟಿವಿಗಳನ್ನ ಅರೇಂಜ್ ಮಾಡಲಾಗಿರುವಂತದ್ದು. ಜೊತೆಗೆ ವಾಚ್ ಟವರ್ಗಳನ್ನ ಕೂಡ ಈಗಾಗಲೇ ಹಾಕಲಾಗಿದೆ. ಉದಾಹರಣೆಗೆ ಒಂದು ವಾಚ್ ಟವರ್ ಆ ಭಾಗದಲ್ಲಿ ನೀವು ನೋಡ್ಬೋದು. ಸೊ ಅಲ್ಲಿ ಪೊಲೀಸರು ನಿಂತು ಮೇಲಿನಿಂದ ಯಾವ ರೀತಿಯಾಗಿ ಕ್ರೌಡ್ ಬರ್ತಾ ಇದೆ ಅಂತ ಹೇಳಿ ಆ, ನೋಡ್ತಾರೆ. ಕೇವಲ ಸಿ ಸಿ ಟಿವಿಗಳು ಮಾತ್ರ ಅಲ್ಲ, ಡ್ರೋನ್ಗಳ ಹೈಟೆಕ್ ಡ್ರೋನ್ಗಳ ಬಳಕೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಸುಮಾರು ಆರು ಹೈಟೆಕ್ ಡ್ರೋನ್ಗಳನ್ನ ತಂದು ಆ ಅಕಸ್ಮಾತ್ ಈ ಮಳಿಗೆಗಳ ಮೇಲೆ ಯಾರಾದ್ರೂ ಹೋಗಿ ಆ, ಏನಾದ್ರೂ ಮಾಡ್ತಾರ ಅನ್ನೋದನ್ನ ಹದ್ದಿನ ಕಣ್ಣಿಡೋದಕ್ಕೆ ಹೈಟೆಕ್ ಡ್ರೋನ್ಗಳನ್ನ ಮಾಡ್ಲಾಗುತ್ತೆ. ಲೈಟಿಂಗ್ ವ್ಯವಸ್ಥೆನ ಕೂಡ ಮಾಡ್ಲಾಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಬ್ರಿಗೇಡ್ ರೋಡ್ ಟ್ರೇಡರ್ಸ್ ಅಸೋಸಿಯೇಷನ್ ಏನಿದೆ ಅವರು ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಲೈಟಿಂಗ್ ವ್ಯವಸ್ಥೆನ ಕೂಡ ಮಾಡಿದ್ದಾರೆ. ಆ, ಸಂಜೆ ಆರು ಗಂಟೆ ನಂತರ ಲೈಟಿಂಗ್ ವ್ಯವಸ್ಥೆ ಇರುತ್ತೆ. ಆ ಒಂದ್ ರೀತಿಯಲ್ಲಿ ನವ ವಧುವಿನಂತೆ ಆ, ಬ್ರಿಗೇಡ್ ರಸ್ತೆಯನ್ನ ಆ, ಕ- ಒಂದು ಅರೇಂಜ್ ಮಾಡಿರುವಂತದ್ದು. ಬ್ರಿಗೇಡ್ ರಸ್ತೆ ಹಾಗೆ ಚರ್ಚ್ ಸ್ಟ್ರೀಟ್ ನಲ್ಲೂ ಕೂಡ ಈಗಾಗ್ಲೇ ಜನ ಆ, ಬರ್ತಾರೆ ಅನ್ನೋ ಹಿನ್ನೆಲೆಯಲ್ಲಿ ಆಫರ್ಗಳನ್ನ ಕೊಡೋದಕ್ಕೂ ಕೂಡ ಪಬ್, ರೆಸ್ಟೋ, ಬಾರ್ಗಳು ಆ, ಮುಂದಾಗಿರುವಂತದ್ದು. ಆ, ಸರಿಸುಮಾರು ಇವತ್ತು ಬೆಂಗಳೂರಿನಲ್ಲಿ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಆಗ್ತಾ ಇದೆ. ಬ್ರಿಗೇಡ್ ರಸ್ತೆ, Church Street, M G Road, Koramangala, Indiranagar, Marathahalli ಈ ಭಾಗಗಳಲ್ಲಿ ಸುಮಾರು ಏಳು ಲಕ್ಷಕ್ಕೂ ಹೆಚ್ಚು ಜನ ಸೇರುವಂತಹ ಆ, ನಿರೀಕ್ಷೆ ಆ, ಇರುವಂತದ್ದು. ಇನ್ನು ಆ, ಈ ಒಂದು ಭಾಗದಲ್ಲಿ ಸಂಜೆ ಏಳು ಗಂಟೆ ನಂತರ ವಾಹನ ಸಂಚಾರವನ್ನ ಕೂಡ ನಿಷೇಧ ಮಾಡಲಾಗುತ್ತೆ. ಬೆಳಿಗ್ಗೆ ಎಲ್ಲ ವಾಹನಗಳು ಓಡಾಡ್ಬೋದು. ರಾತ್ರಿ ಏಳು ಗಂಟೆ ಆಗ್ತಾ ಇದ್ದಂಗೆ ಬ್ರಿಗೇಡ್ ರಸ್ತೆಯ ಎರಡೂ ಭಾಗಗಳಲ್ಲೂ ಕೂಡ ಬ್ಯಾರಿಕೇಡ್ ಅನ್ನ ಹಾಕೋ ಮೂಲಕ ವಾಹನ ಸಂಚಾರವನ್ನ ಬಂದ್ ಮಾಡ್ತಾರೆ. ಪಾರ್ಕಿಂಗ್ ವ್ಯವಸ್ಥೆ ಶಿವಾಜಿನಗರದ ಕಾಂಪ್ಲೆಕ್ಸ್ ಏನಿದೆ ಅಲ್ಲಿ ಪಾರ್ಕ್ ಮಾಡ್ಬೋದು. U B city, Garuda mall ನಲ್ಲಿ ಪಾರ್ಕಿಂಗ್ ಗಳನ್ನ ಮಾಡ್ಕೊಳ್ಬೋದು. ಇಲ್ಲಿ ಯಾವುದೇ ರೀತಿಯಾಗಿ ವೆಹಿಕಲ್ ಮೂವ್ಮೆಂಟ್ಗೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಬರುವಂತಹ ಜನ ಇಲ್ಲಿ ಬಂದು ಸೆಲೆಬ್ರೇಷನ್ ಅನ್ನ ಮಾಡಿ ಹೋಗೋದಕ್ಕೆ ಅನುವನ್ನ ಮಾಡಿಕೊಡ್ಲಾಗುತ್ತೆ. ಮಧ್ಯರಾತ್ರಿ ಒಂದು ಗಂಟೆ ತನಕ ಇವತ್ತು ಸೆಲೆಬ್ರೇಷನ್ಗೆ ಅವಕಾಶವನ್ನ ಕೊಟ್ಟಿರುವಂತದ್ದು. ಒಟ್ನಲ್ಲಿ ಬೆಂಗಳೂರಿನ ಬ್ರಿಗೇಡ್ ರಸ್ತೆ ಹೊಸ ವರ್ಷಾಚರಣೆಗೆ ಸಿದ್ಧಗೊಂಡಿದೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿಡಿಜಿ ಜೊತೆ ದೀಪ್ತಿ ತೋಳ್ಪಾಡಿ, Republic Kannada, ಬೆಂಗಳೂರು.